Yes, welcome back to Appu kiru Jain YouTube channel. So ತುಂಬ ದಿನಗಳ ನಂತರ ಒಂದು ಗುಡ್ ನ್ಯೂಸ್ನ ನಾನು ತೊಗೊಂಡು ಬಂದಿದ್ದೀನಿ. ನಿಮಗೆಲ್ಲ ಶೇರ್ ಮಾಡಬೇಕಂತ ನಮಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ನಿಮಗೆ ಲಾಸ್ಟ್ ಲಾಗ್ನಲ್ಲಿ ನಾನು ಹೇಳಿದ್ದೆ, ನವರಾತ್ರಿ ಲಾಸ್ಟ್ನೇ ದಿನದ ವೀಡಿಯೋದಲ್ಲಿ ನಾನೊಂದೇನೋ ಒಂದು ವಿಶ್ ಇದೆ, ಅದು ಸಕ್ಸಸ್ ಆಗಬೇಕು, ತುಂಬ ದಿನಗಳ ನಂತರ ಒಂದು ವಿಶ್ ಇದೆ, ಸಕ್ಸಸ್ ಆಗುತ್ತೆ. ಸೊ ಈ ಒಂದು ನವರಾತ್ರಿ ಮುಗಿಯೋಷ್ಟರಲ್ಲಿ ಅದಾಗುತ್ತೆ ಅಂತ ನಿಮ್ಗೆ ಹೇಳಿದ್ದೆ. ಸೊ ಅದು ನಮ್ಮ ಖಂಡಿತ ಅದು ದೇವ್ರು ನನಗೆ ಬ್ಲೆಸ್ಸಿಂಗ್ಸ್ ಆಯಿತು, ನಾವು ಅಂದ್ಕೊಂಡಿರೋ ವಿಶು ಕಂಪ್ಲೀಟ್ ಆಗ್ತು. ಸೊ ಏನಪ್ಪ ಅಂತಂದರೆ, ನೀವು ನೋಡ್ತಾ ಇದ್ದೀರಾ ಒಂದು ಮಷಿನ್ ಇದು. ಸೊ ಇದು ಮಷಿನ್ ಏನು ಅಂತಂದರೆ ಎಂಬ್ರಾಯ್ಡಿಂಗ್ ಮಷಿನ್ ಅಂತ ಅಂದ್ಬಿಟ್ಟು. ಎಂಬ್ರಾಯ್ಡಿಂಗ್ ಅಂದರೆ ನಾವು ಯಾವುದೇ ಥರದ ಡಿಸೈನ್ಸ್ನ ಎಂಬ್ರಾಯ್ಡಿಂಗ್ ಅಂದರೆ ಯಾವುದೊಂದು ಶರ್ಟ್ ಪೀಸ್ ಇರಲಿ, ಕರ್ಚೀಫ್ ಇರಲಿ, ಸ್ಯಾರೀಸ್ ಇರಲಿ, ಬ್ಲೌಸ್ ಇರಲಿ, ಕುರ್ತೀಸ್ ಇರಲಿ, ಎಲ್ಲ ತರಹದ ಒಂದು ಏನಂತಂದರೆ ಒಂದು ಕ್ಯಾಪ್ ಕೂಡ ನಾವು ಏನೇ ಒಂದು ಎಂಬ್ರಾಯ್ಡಿಂಗ್ ಅಂತ ಏನಿದೆಯಲ್ಲ, ಎಂಬ್ರಾಯ್ಡಿಂಗ್ ಏನು ಮಾಡೋದಿರ್ತೈತಲ್ಲ, ಕಂಪ್ಲೀಟಾಗಿ ಎಂಬ್ರಾಯ್ಡಿಂಗ್ ಮಾಡುವಂಥ ಒಂದು ಮಷಿನ್. ಸೊ ಈ ಮಷೀನ್ನ ನಾನು ತುಂಬ ದಿನಗಳ ನಂತರ ನೋಡ್ತಾನೆ ಬಂದಿದ್ದೀನಿ. ಸ್ವಲ್ಪ ಇದ್ರ ಬಗ್ಗೆ ಸ್ಟಡಿನೂ ಮಾಡಿದ್ದೀನಿ, ನೋಡ್ತಾ ಇದ್ದೀನಿ. ಟ್ರೈ ಮಾಡೋಣ ಅಂತ ನಾನು ಇದು ಮಿಷನ್ ತೊಗೋಬೇಕಂತ ಫಿಕ್ಸ್ ಆದಮೇಲೆ ಅಲ್ಲಿ ನನಗೆ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಮಾಡಿದರು. ನಾನು ಒನ್ ಡೇ ಬಿಟ್ಟು ಒನ್ ಡೇ ಟ್ರೈನಿಂಗ್ ಕೂಡ ಅಟೆಂಡ್ ಮಾಡಿದೆ. ಸೊ ಟ್ರೈನಿಂಗ್ ಅಂತೂ ಸಖತ್ತಾಗಿ ಹೇಳ್ಕೊಟ್ರು. ಇನ್ನೇನು ನಮಗೆ ಗೊತ್ತಾಗಲಿಲ್ಲ ಅಂದ್ರೂ ನೀಟಾಗಿಯೇ ಹೇಳ್ಕೊಟ್ರು. ನಾವು ಎಷ್ಟೋ ಸಲ ತಪ್ಪು ಮಾಡಿದರೂ ಕೂಡ, ಎಷ್ಟು ಸರಿ ಕೇಳಿದರೂ ಕೂಡ ಏನು ಬೇಜಾರಾಗ್ದೇ ನನಗೆ ಟ್ರೈನಿಂಗ್ನ ಪರ್ಫೆಕ್ಟ್ ಮಾಡಿಸಿದ್ರು. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕು ಮಾಡಿದ್ವಿ ಅಂದರೆ, ಒಂದು ಶಾಪ್ ಬೇಕಲ್ಲ ಇದನ್ನೆಲ್ಲ ಮಾಡೋಕ್ಕೆ ಅಂತ ಹೇಳಿಬಿಟ್ಟು <clears throat> ಕಲ್ಗಟ್ಟಿಗೆಯಲ್ಲಿ ಒಂದು ಶಾಪ್ನ ನೋಡಿದ್ವಿ. ಅದು ತುಂಬ ಚೆನ್ನಾಗಿದೆ, ಮೇನ್ ರೋಡಿಗೆ ಮಾರ್ಕೆಟಿಂಗ್ ಫೀಲ್ಡಲ್ಲೇ ಇದೆ. ಸೊ ಹಾಗೆ ತೊಗೊಳ್ಳೋಣ ಅಂತಂತಂದ್ಬಿಟ್ಟು ಶಾಪ್ನ ನಾವು ತೊಗೊಂಡ್ವಿ. ತೊಗೊಂಡಾದಮೇಲೆ ಅದರದ್ದು ಅಮಾವಾಸ್ಯೆ ಇತ್ತಲ್ಲ, ಆ ದಿನ ನಾನು ಪೂಜೆ ಮಾಡಿದೆ. ನಾನು ಡೈಲಿ ಲಾಗ್ಸ್ ಮಾಡಿ ಹಾಕಬೇಕು ಹಾಕ್ಬೇಕಂತಲೇ ನನಗಿದೆ. ಇವಾಗ ನಾನು ಶಾಪ್ ಓಪ್ನಿಂಗ್ ಮಾಡಿದ ತಕ್ಷಣ ನೆಕ್ಸ್ಟ್ ಕೆಲಸ ಮಾಡೋದೇ ಅದು. ಇವಾಗ ನಮಗೆ ಅದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಕೆಲಸ ಆಗ್ತಾಯಿದೆ. ಸೊ ಹಾಗಾಗಿ ನನಗೆ ಯಾವುದೂ ಕರೆಕ್ಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಸಾರಿ ಫಾರ್ that. And ಇನ್ಮೇಲೆ ಏನಿದೆಯಲ್ಲ, ಶಾಪ್ ಓಪ್ನಿಂಗ್ ಆದ ನೆಕ್ಸ್ಟ್ ಡೇ ಅಂದ್ರೇ ನಾನು ಒನ್ ಡೇನೂ ಬಿಡೋಂಗಿಲ್ಲ. ಯಾಕಂದರೆ ಆರ್ಡ್ರಸ್ ಕೂಡ ಇವಾಗ ಆಲ್ರೆಡಿನೇ ಬರ್ತಾಯಿದೆ ನನಗೆ. ಆರ್ಡ್ರಸ್ನು ಟೈಲರು ಬೇಕಾದರೆ ನಮ್ಮ ಹತ್ರನೇ ಇದ್ದಾರೆ, ಆರ್ಡ್ರಸ್ನು ಕೊಡ್ತಾಯಿದ್ದಾರೆ. ಸೊ ಖುಷಿ ಅನ್ನಿಸ್ತಾ ಇದೆ. ಶಾಪ್ ಅಂತೂ ತೊಗೊಂಡಾಯ್ತು. ಅಲ್ಲಿ ಹೋ ಅಮಾವಾಸ್ಯೆ ದಿನ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಫ್ರೆಂಡು ಹೋಗಿ ಪೂಜೆನ ಹಾಗೆ ಬಿಡಬಾರ್ದಲ್ಲ, ಶಾಪ್ ನಾವು ಇವಾಗ ತೊಗೊಂಡಿದ್ದೇವೆ, ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ ಅಂದ್ಬಿಟ್ಟು ಶಾಪ್ ಕೂಡ ನಾವು ಪೂಜೆ ಮಾಡಿಕೊಂಡು ಬಂದ್ವಿ. ಅಮಾವಾಸ್ಯೆ ನೆಕ್ಸ್ಟ್ ಡೇ ಪಾಡ್ಯ ಇತ್ತು. ಪಾಡ್ಯ ದಿನ ಆ್ಯಕ್ಚುಲಿ ನಮ್ಮದು ಮಷೀನ್ ಡೆಲಿವರಿ ಆಲ್ರೆಡಿ ಬಂದಿತ್ತು. ಅವ್ರ ಸರ್ ಎಲ್ಲ ಏನಂದ್ಬಿಟ್ರು, ಡೆಲಿವರಿ ತೊಗೊತೀರಾ ಮೇಡಮ್ ಅಂತ ಕೇಳಿದರು. ಸೊ ನಾವು ಪಾಡ್ಯ ಇದೆ, ಒಳ್ಳೆ ದಿನ, ಅದು ದೀಪಾವಳಿ, ದೊಡ್ಡ ಪಾಡ್ಯ, ಏನಾದರೂ ಮಷೀನ್ಸು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಮಾಡೋದಕ್ಕೆ ಒಳ್ಳೆ ದಿನ ಅಂತಲೇ ಎಲ್ಲರೂ ಹೇಳ್ತಾರೆ. ಸೊ ನಾವು ಅದೇ ರೀತಿ ಓಕೆ ಸರ್ ಅಂತ ಡೆಲಿವರಿ ಕೊಡಿ ಅಂತ ಹೇಳಿದ್ವಿ. ನೀವು ನೋಡ್ತಾ ಇದ್ದೀರಾ, ತುಂಬ ವೇಟ್ ಇದೆ. ಆ್ಯಕ್ಚುಲಿ ಇದು ವೇಟ್ ಬಂದುಬಿಟ್ಟು ಎರಡು ಕೆ ಜಿ ಅರವತ್ತು ಅಂದರೆ ಎರಡು ನೂರ ಅರವತ್ತೇನೋ ಸಮಥಿಂಗ್ ಜಾಸ್ತಿ ಇದೆ. ಸೊ ಅದೇ ರೀತಿ ನಮ್ಮದು ಶಾಪ್ಗೆ ಮಷೀನ್ ಅಂತೂ ಬಂದಾಯಿತು. ಸೊ ಇನ್ನು ನೆಕ್ಸ್ಟ್ ಏನಿದೆ ಅಂದರೆ ಶಾಪ್ ಓಪ್ನಿಂಗ್ ಮಾಡಬೇಕು. ಶಾಪ್ನ ಇನ್ನೂ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ ನಮ್ಮ ಹಸ್ಬೆಂಡು. ಪಾಪ ಅವರಿಗೆ ತುಂಬ ಕೆಲಸ ಆಗಿಬಿಟ್ಟಿದೆ, ನಮಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ. ಸೊ ಒಂದು ಒಳ್ಳೆಯ ಯಶಸ್ಸನ್ನ ನಾನು ಅವ್ರಿಗೆ ಕೊಡ್ತೀನಿ ಅಂತ ನಾನು ಭರವಸೆ ಕೊಡ್ಬೋದು. Thank you so much ರೀ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ನಾನು ಓಪ್ನಿಂಗ್ ಹೇಗೆ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಇವಾಗ ಫಸ್ಟ್ ಆರ್ಡರ್ಸ್ ಬಂದಿದೆ ನನಗೆ, ಆ ಡಿಸೈನ್ನ ನಾನು ನಿಮ್ಮ ಇದರಲ್ಲಿ ನಾನು ತೋರಿಸ್ತೀನಿ. ಇದು ಹಾಕ್ತಾ ಇರೋದು ನಮ್ಮದು ಬ್ರದರ್ದು ಒಂದು ಶರ್ಟು. ನಮ್ಗೆ ಹೇಳ್ತಾ ಇದ್ದಂಗೆ ಶರ್ಟ್ ಮೇಲೂ ಕೂಡ ಹಾಕ್ಬೋದು. ಸೊ ಇದು ಡಿಸೈನು, ಇದು ಬ್ಲೌಸು ಬ್ಲೂ ಕಲರ್ ಇದೆ, ಸ್ಯಾರಿ ಪಿಂಕಿಶ್ ಇದೆ. ಸೊ ನಾನು ಇದಕ್ಕೆ ಪಿಂಕ್ ವಿತ್ ಸ್ಕೈ ಬ್ಲೂನೇ ಕೊಟ್ಟಿದ್ದೀನಿ. ಇದು ಇವಾಗ ಏನು ಫ್ಲವರ್ ಇದೆ ಅಲ್ಲ, ಅದು ಹ್ಯಾಂಡ್ಸಿಗೆ ಬರುತ್ತೆ, ಸ್ಲೀವಿಗೆ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಫಸ್ಟ್ ಅಂದರೆ ನಾ ಟ್ರೈನಿಂಗ್ ಆದಮೇಲೆ ಮಾಡಿ ನಾನೇ ಸ್ವಂತ ಮಾಡ್ತಾ ಇರೋದು ಇದು. ಆ್ಯಕ್ಚುಲಿ ಇದನ್ನು ನಾನು ಇನ್ಮೇಲೆ ಚಾಲೆಂಜ್ ತೊಗೋಬೇಕಂತ ಮಾಡಿದ್ದೀನಿ.
ಮಷ್.
ಆ್ಯಕ್ಚುಲಿ ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಆದಮೇಲೆ, ಈ ಓಪ್ನಿಂಗ್ ಆದಮೇಲೆ ನಿಮಗೆ ಇನ್ನೂ ಒಂದು ಗುಡ್ ನ್ಯೂಸ್ ಕೊಡ್ತೀನಿ, ಏನಂತ ಸರ್ಪ್ರೈಸ್ ಆಗಿರಲಿ. ಸೊ ನಿಮ್ಮೆಲ್ಲ ಒಂದು ಬ್ಲೆಸ್ಸಿಂಗ್ಸ್ ಇಂತ್ರನೇ ಅಂತ ಹೇಳ್ಬೋದು. ಹಾಗೆ ನನ್ನ ತಂದೆ ತಾಯಿ, ನಮ್ಮ ಅತ್ತೆ ಮಾವ ಆಶೀರ್ವಾದ ಅಂತಲೇ ಹೇಳ್ಬೋದು. ಎಲ್ಲ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗಲಿ. ಸೊ ನನ್ನ ಹಸ್ಬೆಂಡ್ ಅಂತೂ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. Thank you so much. And ನನ್ನ ಮಗನ ಬ್ಲೆಸ್ಸಿಂಗ್ಸ್. ಸೊ ನಾವು ಈ ಶಾಪ್ಗೆ Manish boutique fashion embroidery centre ಅಂತಲೇ ಇಟ್ಟಿದ್ದೀವಿ. So thank you so much and keep supporting ಅಂತ ಹೇಳ್ಬೋದು. ನೆಕ್ಸ್ಟ್ ಲಾಗ್ನಲ್ಲಿ ನಾನು ಹೇಳ್ತೀನಿ. ಅಲ್ಲಿವರೆಗೂ stay tune, stay happy forever. Thank you so much. Subscribe our Appu kiru Jain YouTube channel. Love you all. Take care. Bye.